ಶ್ರೀ ಸಾಯಿಬಾಬಾ ಜೀವನ ಚರಿತ್ರೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 3, ಅಧ್ಯಾಯ 16. ಆರ್ ಅವಸ್ಥೆ. ಶ್ರೀ ಪುರುಷೋತ್ತಮ ಆರ್ ಅವಸ್ಥೆ BA LLB ಗ್ವಾಲಿಯರ್ನ ನಿವೃತ್ತ ನ್ಯಾಯಾಧೀಶರು. ಇವರು ಓರ್ವ ಸಾಯಿ ಭಕ್ತರು. ಇವರ ಸಹಾಯವಿಲ್ಲದೆ ನರಸಿಂಹಸ್ವಾಮಿಯವರು ಬಾಬಾರವರ ಪ್ರಚಾರ ಕೆಲಸವನ್ನು ಸಮರ್ಪಕವಾಗಿ ಸಾಧಿಸಲಾಗುತ್ತಿರಲಿಲ್ಲ. ಶ್ರೀ ಅವಸ್ಥೆಯವರು ಒಂದು ಶಾಸ್ತ್ರೀಯ ಕುಟುಂಬದಲ್ಲಿ 1870ರಲ್ಲಿ ಜನ್ಮ ತಾಳಿದರು. ಅವರ ಧಾರ್ಮಿಕ ಸಂಪರ್ಕವಿಟ್ಟುಕೊಂಡಿದ್ದರು. ಅವರು ತಮ್ಮ 6ನೇ ವಯಸ್ಸಿನಲ್ಲಿಯೇ ದೇವ್ ಮಮಲ್ತಿದಾರ್ ಅವರ ಸಂಪರ್ಕ ಬೆಳೆಸಿದರು. ಬಾಲಕ ಪುರುಷೋತ್ತಮ ಅವರ ದರ್ಶನ ಪಡೆದು ಅವರಿಂದ ಪ್ರಸಾದವಾಗಿ ಒಂದು ಸೀಬೆಹಣ್ಣನ್ನು ಸ್ವೀಕರಿಸಿದರು. ಅವರ ನಾಸಿಕಕ್ಕೆ ವರ್ಗವಾದಾಗ ಶ್ರೀ ಅವಸ್ಥೆ ತಂದೆಯವರು ನಾಸಿಕದಲ್ಲಿದ್ದರು. ಆದ್ದರಿಂದ ಬಾಲಕನ ಅವಸ್ಥೆಗೆ ಗುರುವಿನ ದರ್ಶನ ಆಗಾಗ್ಗೆ ದೊರೆಯುತ್ತಿದ್ದು, ಅವರ ಧರ್ಮನಿಷ್ಠೆಯನ್ನು ನೋಡಿ ಅದನ್ನು ಇವರು ರೂಢಿಸಿಕೊಂಡರು. ಈ ದೇವ ಮಮಲ್ತೇದಾರ್ ಬಹಳ ಉದಾರವಾಗಿ ಓರ್ವ ಬಡ ಮನುಷ್ಯನಿಗೆ ಅವನ ಮಗನ ಮದುವೆಗೆ ಹಣ ಸಹಾಯ ಮಾಡಿದರು. ಈ ಹಣವನ್ನು ಸರ್ಕಾರಿ ಬೊಕ್ಕಸದಿಂದ ತೆಗೆದು ನೀಡಿದರು. ಮರುದಿನ ಭರಿಸುವ ಆಶಯದಿಂದ ಈ ರೀತಿ ಮಾಡಿದರು. ಇದು ಕೆಲವರಿಗೆ ಗೊತ್ತಾಗಿ ವಿಷಯವನ್ನು ಜಿಲ್ಲಾ ಕಲೆಕ್ಟರ್ ಅವರಿಗೆ ತಿಳಿಸಿದರು. ಆಗ ಜಿಲ್ಲಾಧಿಕಾರಿ ಅಕಸ್ಮಾತ್ ಕಚೇರಿಗೆ ಬಂದು ಲೆಕ್ಕವನ್ನು ನೋಡಿ ನಗದು ಹಣಕ್ಕೆ ಸರಿಹೊಂದುತ್ತದೆಯೇ ಎಂದು ನೋಡಲು ಆರಂಭಿಸಿದರು. ದೇವ್ ಮಮಲ್ತೇದಾರ್ರವರಿಗೆ ಇದು ತಿಳಿದಿರಲಿಲ್ಲ. ಎಂದಿನಂತೆ ಅವರು ತಮ್ಮ ಪೂಜಾ ವಿಧಿಗಳನ್ನು ನೆರವೇರಿಸಿ ಮುಗಿದ ನಂತರ ಬಂದರು. ಅಷ್ಟರಲ್ಲಿ ಜಿಲ್ಲಾಧಿಕಾರಿ ಲೆಕ್ಕವನ್ನು ಪರಿಶೀಲಿಸಿ ನಗದು ಹಣ ಸರಿಯಾಗಿರುವುದನ್ನು ಕಂಡರು. ದೇವಾರವರು ಈ ಕೊರತೆಯನ್ನು ಸಕಾಲದಲ್ಲಿ ಭರಿಸಿ ಕಾಪಾಡಿದ ಇಷ್ಟಮೂರ್ತಿಯನ್ನು ನಮಿಸಿದರು. ದೇವ್ ಮಮಲ್ತೇದಾರರು ನಿವೃತ್ತಿಯಾದ ಮೇಲೆ ಅವರ ಧಾರ್ಮಿಕ ಜೀವನ ನಡೆಸುತ್ತಾ ವೃದ್ಧರು ಮತ್ತು ಯುವಕರನ್ನು ಪ್ರೇರೇಪಿಸುತ್ತಿದ್ದರು. ಅವಸ್ಥೆಯವರಿಗೆ ದೇವ್ ಮಮಲ್ತುದಾರರಲ್ಲಿ ಆಸಕ್ತಿ ಉಂಟಾಗಿ 1887ರಿಂದ 1890ರಲ್ಲಿ, ಅಂದರೆ 17ರಿಂದ 20ನೇ ವಯಸ್ಸಿನಲ್ಲಿ ತಂದೆಯೊಡಗೂಡಿ ಅನೇಕ ಸಾರಿ ಅವರ ದರ್ಶನ ಪಡೆದು ಧಾರ್ಮಿಕ ಪ್ರಭಾವಕ್ಕೆ ಒಳಗಾದುದು ಒಂದು ಒಳ್ಳೆಯ ತಳಹದಿಯಾಯಿತು. ಅವರು ಕಾಲೇಜ್ ವಿದ್ಯಾಭ್ಯಾಸದ ನಂತರ ಜಾನ್ ಸ್ಟುವರ್ಟ್ ಮಿಲ್ ಮತ್ತು ಸ್ಪೆನ್ಸರ್ ಕಾಲೇಜಿನಲ್ಲಿ ವ್ಯಾಸಂಗಕ್ಕೆ ಹೋದರು. ಪಾಶ್ಚಿಮಾತ್ಯ ನಾಸ್ತಿಕವಾದ ಅನೀಶ್ವರವಾದರು. ಅವರು ಮನಸೆಳೆದು ಅವರು ಭೌತಿಕವಾದ ಪ್ರಿಯರಾಗಿ ಹೋರಾಡುವ ಸ್ವಭಾವದವರಾಗಿ ಅಹಂಕಾರಿಯಾದರು. ಅವರು ಒಳ್ಳೆಯ ತರ್ಕವಾದಿಯಾಗಿ ವಾಗ್ಮಿಯಾಗಿ ಹೆಚ್ಚು ಹಣ ಸಂಪಾದಿಸಲು ಮನಸ್ಸು ಮಾಡಿದರು. ಹಳೆಯ ಪ್ರಭಾವವನ್ನು ಮರೆತಂತಿತ್ತು. ಅದೃಷ್ಟವೋ ಎಂಬಂತೆ 1889ರಲ್ಲಿ ಅವರ 19ನೇ ವಯಸ್ಸಿನಲ್ಲಿ ಅಂಗಡಿ ಬೀದಿಯಲ್ಲಿ ನಡೆಯುತ್ತಿರುವಾಗ ಒಂದು ಭಗವದ್ಗೀತೆಯ ಚಿಕ್ಕ ಪ್ರತಿಯನ್ನು ಅರ್ಧ ಆಣೆಗೆ ಕೊಂಡುಕೊಂಡು ಕಿಸೆಯಲ್ಲಿ ಭದ್ರವಾಗಿಟ್ಟುಕೊಂಡರು ಮತ್ತು ತಮ್ಮ ವಿರಾಮದ ಸಮಯದಲ್ಲಿ ಪ್ರತಿದಿನ ಭಗವದ್ಗೀತೆ ಓದುವ ಅಭ್ಯಾಸ ಮಾಡಿಕೊಂಡರು. ಇದು ಅವರ ಕೊನೆಯ ದಿನಗಳ ಭವಿಷ್ಯಕ್ಕೆ ಒಳ್ಳೆಯದಾಯಿತು. ಅವರು ನಾಸ್ತಿಕರಾಗಿ ಸುಮಾರು 8 ವರ್ಷಗಳು ಕಳೆದರು. ಏಕೆಂದರೆ ಅವರು ಒಬ್ಬ ಯೌವನದಲ್ಲಿದ್ದರು. ಆಗಲೂ ಕೂಡ ಅವರಿಗೆ ತಮ್ಮ ನಾಸ್ತಿಕತ್ವಕ್ಕೆ ಹೊಡೆದು ತಗುಲಿತು. ಇದು ಗಣನೀಯವಾಗಿತ್ತು. ಅವರು ಭಗವದ್ಗೀತೆಯ ಯಾವುದೋ ಪುಟವನ್ನು ತೆಗೆದು ಓದಿದರು. ಅದರಲ್ಲಿ ದೇವರಿಂದ ದೂರವಾಗಿ ಮಾಯೆಯ ಹಿಡಿತದಲ್ಲಿ ಸಿಕ್ಕಿಕೊಂಡು ದೈವತ್ವ ಉಂಟಾಗಿ ಭಯ ಉಂಟಾಗುವ ಸ್ಥಿತಿಯ ಬಗ್ಗೆ ತಿಳಿಸುವುದಾಗಿತ್ತು. ಇನ್ನೊಂದು ಸಂದರ್ಭದಲ್ಲಿ ಅವರು ಓರ್ವ ದಕ್ಷಿಣ ಭಾರತದ ಮಹಿಳೆ ಶ್ರೀರಾಮನ ಚಿತ್ರಪಟದ ಮುಂದೆ ಕುಳಿತು ಮೀರಾಬಾಯಿ, ಮುಕ್ತಾಬಾಯಿ ಇತರ ಭಕ್ತರುಗಳ ಭಕ್ತಿಗೀತೆಗಳನ್ನು ಕೇಳಿದರು. ಶ್ರೀ ಅವಸ್ಥೆಯವರು ಮೃದು ಮನಸ್ಸಿನ ಬೈರಾಗಿ. ಈ ಮಹಿಳೆಯ ಹಾಡಿನಿಂದ ಪ್ರಭಾವಿತರಾಗಿ ಸೌಂದರ್ಯ ಮತ್ತು ಭಕ್ತಿಗೆ ಮನಸೋತರು. ಮೂರನೆಯದಾಗಿ ಅವರು ತಮ್ಮ ಸಹೋದರರೊಂದಿಗೆ ದೇವರ ಅಸ್ತಿತ್ವದ ಬಗೆಗೆ ಚರ್ಚೆ ಮಾಡುತ್ತಿದ್ದಾಗ ಅವರ ಸೋದರ ಮಾವ ಶ್ರೀ ಬಲರಾಮ್ ಬವಾಲ ಠಾಕೂರ್ಡಾನ್ ಅವರು ಜಡ್ಜಾಗಿ ಆವರಿಸಲ್ಪಟ್ಟರು. ಚರ್ಚೆ ನಡೆಯುತ್ತಾ ಇತ್ತು ಮತ್ತು ನಿರ್ಣಾಯಕನ ಸಲಹೆ ಪಡೆಯಲಿಲ್ಲ. ಪ್ರತಿಯೊಬ್ಬರೂ ವಾದ ವಿವಾದ ಮಾಡುತ್ತಾ ಇದ್ದರು. ಶ್ರೀ ಅವಸ್ಥೆಯವರು ಕೀರ್ತನೆ ಪುರಾಣಗಳಲ್ಲಿ ನಂಬಿಕೆಯಿದ್ದ ನಿರ್ಣಾಯಕನನ್ನು ಸಂಧಿಸಿ, ಸಂತರುಗಳು ನಿಜವಾಗಿ ಪ್ರಾಮಾಣಿಕರಾಗಿದ್ದರೆ ಅದನ್ನು ನನಗೆ ಒಪ್ಪಿಸಿ ಎಂದರು. ಆಗ ಅವರ ಸೋದರ ಮಾವ ಅವಸ್ಥೆ ಅವರನ್ನು ದೇವಸ್ಥಾನದಲ್ಲಿದ್ದ ಶ್ರೀರಾಮನ ಪ್ರತಿಮೆ ಮುಂದೆ ನಿಲ್ಲಿಸಿದರು ಮತ್ತು ಅವರು ಪವಿತ್ರ ಗ್ರಂಥಗಳಲ್ಲಿ ಉತ್ತಮವಾಗಿರುವ ಎಲ್ಲದನ್ನೂ ಸಂಪೂರ್ಣವಾಗಿ ನಂಬಿ ಅವಸ್ಥೆಯವರು ಓರ್ವ ಸಂತನನ್ನು ಭೇಟಿಯಾಗಿ ಅವರಿಂದ ನೇರವಾದ ಅನುಭವ ಪಡೆದು ಅವರಲ್ಲಿ ಅನುರಕ್ತರಾಗುವಂತೆ ಮಾತು ಕೊಡಲು ಹೇಳಿದರು. ಆಗ ಅವಸ್ಥೆಯವರು ಈಗ ಜೀವಂತವಾಗಿರುವ ಅಂತಹ ಸಂತರ ಹೆಸರನ್ನು ಕೇಳಿದರು. ಆಗ ಅವರ ಸೋದರ ಮಾವ ಪಾಲೂಸ್ನ ದೋಂಡಿಬುವ, ಫಲ್ಟಾನ್ನ ಹರಿಮಹಾರಾಜ್, ಕೊಲ್ಹಾಪುರದ ಕುಂಬಾರಸ್ವಾಮಿ ಅವರುಗಳನ್ನು ಹೆಸರಿಸಿದರು. ಅವರ ಸೋದರ ಮಾವ ಇವರಿಂದ ಈ ಸಂತರುಗಳನ್ನು ದರ್ಶಿಸಿ ಅವರನ್ನು ಪರೀಕ್ಷಿಸಿ ಖಾತ್ರಿ ಮಾಡುವೆನೆಂದು ಭಾಷೆ ಕೊಡು ಎಂದರು. ಅದೃಷ್ಟವಶಾತ್ ಶ್ರೀ ಅವಸ್ಥೆಯವರು ಈ ಎಲ್ಲ ಸಂತರ ದರ್ಶನ ಮಾಡಿದರು. ಶ್ರೀ ಅವಸ್ಥೆಯವರು ಬೆಸಂತ್ ಮತ್ತು ರಿಚರ್ಡ್ಸ್ನ ಅವರ ತಂತ್ರಜ್ಞಾನದ ಉಪನ್ಯಾಸಗಳನ್ನು ಕೇಳಿ ತತ್ವಜ್ಞಾನದ ಮತ್ತು ಧರ್ಮದ ಪುಸ್ತಕಗಳನ್ನು ಓದಿದರು. ಆಗ ಪುಣೆಯಲ್ಲಿ 1896ರ ಕೊನೆಯಲ್ಲಿ ಪ್ಲೇಗ್ ಸಾಂಕ್ರಾಮಿಕ ರೋಗ ಹರಡಿ ಅನೇಕ ಸಾವು ನೋವುಗಳಾಗಿ ಇವರಿಗೆ ಧರ್ಮ ಮತ್ತು ದೇವರೆಡೆಗೆ ಹೋಗಲು ಅನುವಾಯಿತು. ಅವರು ಮಹಾರಾಷ್ಟ್ರ ಸಂತರಾದ ಜ್ಞಾನೇಶ್ವರ, ಏಕನಾಥ, ನಾಮದೇವ, ತುಕಾರಾಮ, ರಾಮದಾಸ ಜೀವನ ಚರಿತ್ರೆಯನ್ನು ಓದಿದರು. ಅವರು ಕಾರಂಗಂನಲ್ಲಿದ್ದ ಅವರ ಚಿಕ್ಕಪ್ಪನ ಮನೆಗೆ ಹೋಗಿ ಕೃಷ್ಣನ ಪವಿತ್ರ ಗ್ರಂಥಗಳನ್ನು ಓದಿದರು. ದೋಂಡಿಬುವ ಅವರ ಬಗೆಗೆ ವಿಚಾರಿಸಿ ಪಾಲೂಸ್ ಹೇಗೆ ಹೋಗಬೇಕೆಂದು ತಿಳಿದುಕೊಂಡರು. ಅವರು ಪಾಲೂಸ್ನ ದೋಂಡಿಬುವ ದರ್ಶನ ಪಡೆದರು. ಅವರು ಪ್ರಯಾಣ ಮಾಡುತ್ತಿರುವಾಗ ಭಗವದ್ಗೀತೆ ಓದುತ್ತಾ 4ನೇ ಅಧ್ಯಾಯದಲ್ಲಿ 34ನೇ ಶ್ಲೋಕದಲ್ಲಿ ನಿಲ್ಲಿಸಿದರು. ಅದರಲ್ಲಿ ಸಂತರು ಜ್ಞಾನ ನೀಡುವ ಬಗೆಗೆ ಹೇಳಿತ್ತು. ಅವರು ಸಂತಬುವ ಅವರನ್ನು ಭೇಟಿಯಾಗಿ ಅವರು ಜ್ಞಾನ ನೀಡಬಲ್ಲರೇ ಎಂಬುದನ್ನು ಪರೀಕ್ಷಿಸಿದರು. ಮೊದಲಿಗೆ ಬುವಾ ಅವರು ಇವರನ್ನು ಕ್ರೂರವಾಗಿ ನೋಡಿ ನಮಸ್ಕಾರ ಮಾಡಲು ಹೇಳಿದರು. ಏಕೆಂದರೆ ಬುವಾ ಅವರು ದೇವಸ್ಥಾನದ ಹೊರಗಡೆ ಕುಳಿತು ಬುವಾ ಅವರು ಶೂದ್ರರೆಂದು ಭಾವಿಸಿ ಬ್ರಾಹ್ಮಣರಾದ ಅವರು ಅವರಿಗೆ ನಮಸ್ಕರಿಸಲು ಹಿಂಜರಿದರು. ಅವರು ದೇವಸ್ಥಾನಕ್ಕೆ ಹೋಗು ಎಂದು ಹೇಳಿದುದು ಸುಲಭವಾಯಿತು. ದೇವಸ್ಥಾನದ ಒಳಗಡೆ ಹೋಗಿ ಅದೇ ಶೂದ್ರ ಬುವಾ ಅವರ ಚಿತ್ರಪಟಕ್ಕೆ ಪೂಜೆ ಸಲ್ಲಿಸುತ್ತಿರುವುದನ್ನು ನೋಡುತ್ತಾರೆ. ಹೇಗಾದರೂ ಆಗಲಿ ಎಂದು ತೆಗೆದುಕೊಂಡು ಹೋಗಿದ್ದ ಹೂವು ಮತ್ತು ನೈವೇದ್ಯವನ್ನು ಅಲ್ಲಿ ಇಟ್ಟರು. ಅವರು ಹೊರಗಡೆ ಇದ್ದ ಶೂದ್ರನನ್ನು ದೇವಸ್ಥಾನದ ಒಳಗಡೆ ಪೂಜಿಸುತ್ತಿರುವುದನ್ನು ಕಂಡರು. ಅಲ್ಲಿ ಮೂರ್ತಿ ಇರಲಿಲ್ಲ, ಅವರ ಭಾವಚಿತ್ರ ಮಾತ್ರ ಇದ್ದಿತು. ಕೆಲವು ಗಂಟೆಗಳ ಕಾಲ ಅಲ್ಲಿ ಕಳೆದ ನಂತರ ಅವರು ಅನುಮಾನಕ್ಕೆ ವಿರುದ್ಧವಾಗಿ ದೋಂಡಿಬುವಾ ಅವರಲ್ಲಿ ಕ್ಷಮೆಯಾಚಿಸಿದರು ಮತ್ತು ಅವರನ್ನು ತಾವು ಅವರ ಶಕ್ತಿಯಿಂದ ಹೇಗೆ ಬಂದೆ ಎಂದು ಕೇಳಿದರು. ಬುವಾ ಅವರು, ಅದು ಸುಲಭ, ರಾಮ್ ರಾಮ್ ರಾಜಾರಾಮ್ ಸೀತಾರಾಮ್ ಎಂದು ಹೇಳಿ ಎಲ್ಲವೂ ಸಿದ್ಧಿಸುತ್ತದೆ ಎಂದು ಉತ್ತರ ನೀಡಿದರು. ದೋಂಡಿಬುವಾ ಅವರು ಅವಸ್ಥೆಗೆ ತಮಗೆ ಮತ್ತು ಅವರ ಶಿಷ್ಯರಿಗೆ ಅಡಿಗೆ ಮಾಡಲು ಹೇಳಿದರು. ದೋಂಡಿಬುವಾ ಅವರು ಉಪ್ಪನ್ನು ಒದಗಿಸಿದರು, ಏಕೆಂದರೆ ಬೇರೆಯವರು ಉಪ್ಪನ್ನು ತಿಂದು ಅವರಿಗೆ ಆಭಾರಿಯಾಗಬಾರದೆಂಬ ಉದ್ದೇಶದಿಂದ ಅವಸ್ಥೆಯವರು ತಯಾರಿಸಿದ ಅಡಿಗೆಗೆ ತಮ್ಮ ಉಪ್ಪನ್ನು ಬೆರೆಸಿದರು. ಆದರೂ ಅವಸ್ಥೆಯವರು ದೋಂಡಿಬುವಾ ಅವರನ್ನು ಗುರುವಾಗಿ ಒಪ್ಪಿಕೊಳ್ಳಲು ಸಿದ್ಧರಿರಲಿಲ್ಲ ಮತ್ತು ದೋಂಡಿಬುವಾ ಸಹ ತಾವು ಯಾರಿಗೂ ಗುರುವಾಗಲು ಇಷ್ಟವಿಲ್ಲ ಎಂದರು. ಹೇಗಾದರೂ ಆಗಲಿ ಎಂದು ಅವರು ಅವಸ್ಥೆಯವರಿಗೆ ಆಶೀರ್ವಾದ ಮಾಡಿದರು. ಅವಸ್ಥೆಯವರು ಹಿಂತಿರುಗಿ ಬಂದರು. ಮುಂದಿನ ಸಂತ ಪರಮಹಂಸ ಬ್ರಾಹ್ಮಣ ಅವರನ್ನು ಭೇಟಿಯಾಗಿ ಅವರಲ್ಲಿ ಮಾನಸಿಕ ಪ್ರಶ್ನೆಗಳನ್ನು ಹಾಕಿದರು. ಬ್ರಹ್ಮಜ್ಞಾನ ದೊರಕಬಲ್ಲದೆ? ಈ ಸಂತ ಅವಸ್ಥೆಯವರನ್ನು ಕೆಳಗೆ ಮಲಗಲು ಹೇಳಿ ತಾವು ಪಕ್ಕದಲ್ಲಿ ಮಲಗಿ ಹೆದರಬೇಡ ಎಂದರು. ಆದರೆ ಆ ಸಂತ ಅವರ ಕೊರಳಿಗೆ ಕೈ ಹಾಕಿದಾಗ ಅವರ ಗಂಟಲು ಕಟ್ಟಿತು. ಅವಸ್ಥೆ ಹೆದರಿ ಅವರಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದರು. ಆಗ ಆ ಸಂತ, ನೀನು ಹೇಡಿ, ಹೊರಟು ಹೋಗು, ನೀನು ಬ್ರಹ್ಮನನ್ನು ತಿಳಿಯಲಾರೆ ಎಂದರು. ಮುಂದೆ ಅವಸ್ಥೆಯವರು ಸತಾರನ ದೇಮಿ ಬುವಾ ಅವರ ಹತ್ತಿರ ಬಂದರು. ಅನಂತರ ಅವರು ಪೂನಾದ ಸೋಮೇಶ್ವರ ದೇವಸ್ಥಾನದ ಧರ್ಮಶಾಲೆಯಲ್ಲಿ ತಂಗಿದ್ದ ವೃದ್ಧ ಮಹಿಳೆಯನ್ನು ಸಂಧಿಸಲು ಬಂದರು. ಅವರು ತಮ್ಮ ಸ್ನೇಹಿತರೊಂದಿಗೆ ಆ ಮಹಿಳೆಯನ್ನು ಭೇಟಿಯಾಗಲು ಬಂದರು. ಆಗ ಅವಸ್ಥೆಯವರು ವಿವೇಕಾನಂದರ ರಾಜಯೋಗ ಪುಸ್ತಕವನ್ನು ಹಿಡಿದು ಕುಂಡಲಿನಿ ಶಕ್ತಿಯ ಬಗ್ಗೆ ಮತ್ತು ಅದು ಹೇಗೆ ಅನೇಕ ಚಕ್ರಗಳನ್ನು ಹಾದು ಹೋಗುತ್ತದೆ ಎಂಬುದರ ಬಗೆಗೆ ಪ್ರಶ್ನೆ ಕೇಳಬೇಕೆಂದುಕೊಂಡರು. ಅವರು ಆ ಹಳೆಯ ಜನಸಂದಣಿಯ ಮಧ್ಯೆ ಭಕ್ತರು, ಪಂಡಿತರು, ನಾಸ್ತಿಕರು, ಪರಿಹಾಸ್ಯ ಮಾಡುವವರು ಸುತ್ತುವರಿದುದನ್ನು ಕಂಡರು. ಅವರು ಅವಳನ್ನು ಭೇಟಿಯಾಗಲು ಸಾಧ್ಯವಿಲ್ಲ ಎಂದು ದೂರದಲ್ಲಿ ಕುಳಿತು 3 ಗಂಟೆಯ ಒಳಗೆ ಅವಳನ್ನು ಸಂಧಿಸಿ ಮಾತನಾಡಲು ಆಗದಿದ್ದಲ್ಲಿ ಹೊರಟು ಹೋಗಬೇಕೆಂದು ತೀರ್ಮಾನ ಮಾಡಿದರು. 5 ನಿಮಿಷಕ್ಕೆ ಮುಂಚೆ ಆ ಮಹಿಳೆ ಜಾಣತನದಿಂದ ಗುಂಪನ್ನು ಚೆದುರಿಸಿದಳು. ಅವಳು ಕೂಡಲೇ ಮುಖ ಮುಚ್ಚಿಕೊಂಡು ನಾನು ಸಾಯುತ್ತಿರುವೆ ಎಂದು ಎಲ್ಲರನ್ನೂ ಹೊರಗಡೆ ಹೋಗಲು ಹೇಳಿದಳು. ಗುಂಪು ಚೆದುರಿತು, ಮಾಯವಾಯಿತು. ಸಾಮಾನ್ಯವಾಗಿ ಶ್ರೀ ಅವಸ್ಥೆ ಮತ್ತು ಅವರ ಸ್ನೇಹಿತರು ತಾವು ಹೊರಟು ಹೋಗಬೇಕೆಂದು ತಿಳಿದರು ಮತ್ತು ಅವಳ ಬಳಿ ಸಾರಿ ನಮಸ್ಕರಿಸಿದರು. ಇವರುಗಳು ಹೋಗುತ್ತಿದ್ದ ಹಾಗೆಯೇ ಆ ಮಹಿಳೆ ಮುಖದ ಮೇಲಿನ ಹೊದಿಕೆ ತೆಗೆದು ಅವರನ್ನು ಹತ್ತಿರ ಬರಲು ಸನ್ನೆ ಮಾಡಿದರು. ಆದರೆ ಅವರುಗಳು ಅವಳ ಆರೋಗ್ಯ ಸರಿಯಿಲ್ಲವೆಂದು ಅವಳಿಗೆ ತೊಂದರೆ ಮಾಡಬಾರದೆಂದು ತಿಳಿಸಿದರು. ಅವಳು ಅವರಿಗಾಗಿಯೇ ಮೈ ಸರಿಯಿಲ್ಲವೆಂಬ ಸೋಗು ಹಾಕಿದ ಎಂದು ಹೇಳಿ ಅವಳ ಶಕ್ತಿಯ ನಿರೂಪಣೆ ತೋರಿದರು. ಕುಂಡಲಿನಿ ಮತ್ತು ಚಕ್ರದ ಚಿತ್ರಪಟ ತೋರಿಸಿದರು ಮತ್ತು ಅವಳು ಇದರ ಬಗೆಗೆ ಏನಾದರೂ ಬೆಳಕು ಚೆಲ್ಲಬಲ್ಲರೇ ಎಂದು ಕೇಳಿದರು. ಅವಳು ಆ ಪುಸ್ತಕಗಳನ್ನು ಮರಳಿ ಕೊಟ್ಟು, ಗುರು ಮಹಾರಾಜರು ನನಗೆ ಭಕ್ತಿ ಮಾರ್ಗವನ್ನು ಮಾತ್ರ ಹೇಳಿರುತ್ತಾರೆ, ಆದ್ದರಿಂದ ಅವಳ ಯೋಗದ ಬಗೆಗೆ ಏನು ಸಹಾಯ ಮಾಡಲಾರಳೆಂದು ತಿಳಿಸಿದರು. ಅವರುಗಳು ಅವಳ ಸರಳ ಸ್ವಭಾವವನ್ನು ಅರಿತು ಅಲ್ಲಿಂದ ಹೊರಟರು. ಅವಸ್ಥೆಯವರು ಸಂಜೆಯಲ್ಲಿ ಪುನಃ ಅವಳ ಭಾಷಣವನ್ನು ಕೇಳಲು ಹೋದರು. ಅವರು ಗುಂಪಿನ ಒಂದು ಮೂಲೆಯಲ್ಲಿ ಕುಳಿತರು. ಅವರು ಬೆಳಿಗ್ಗೆ ಓದಿದ ವಿಷಯಗಳ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳಲು ಮನಸ್ಸು ಮಾಡಿದರು. ಹಾಗೆ ಮಾತನಾಡುತ್ತಿದ್ದಾಗ ಅವಳು ತಕ್ಷಣ ತಮ್ಮ ಮಾತನ್ನು ಬದಲಾಯಿಸಿ ಅವರ ಮನಸ್ಸಿನಲ್ಲಿದ್ದ ಪ್ರಶ್ನೆಗಳನ್ನೇ ಎತ್ತಿದರು. ಅವಳು ಈ ಪ್ರಶ್ನೆಗಳನ್ನು ಅಲ್ಲಿದ್ದ ಹಿರಿಯರು ಮತ್ತು ಪಂಡಿತರಿಗೆ ಕೇಳಿದಳು. ಅವರ ಉತ್ತರಗಳನ್ನು ತಳ್ಳಿಹಾಕಿ ಅವರೇ ಸೂಕ್ತ ಸಲಹೆಯನ್ನು ನೀಡಿದರು. ಅದರಿಂದ ಅವಸ್ಥೆಯವರಿಗೆ ತೃಪ್ತಿಯಾಯಿತು. ಅವಳು ಅದೇ ಪ್ರಶ್ನೆಗಳನ್ನು ಎತ್ತಿದಾಗ ಅವಳು ಸದ್ಗುರು ಉತ್ತರವಿತ್ತರು ಎಂದು ಹೇಳಿದಳು. ಅವಳ ಶಕ್ತಿಯನ್ನು ಗ್ರಹಿಸಿ ಅವಸ್ಥೆ ಮತ್ತು ಅವರ ಸ್ನೇಹಿತರುಗಳು ಅವಳ ಬಳಿ ಹೋಗಿ ಗೌರವ ಸೂಚಿಸಲು ಹೇಳಿದರು. ಅವರು ಅವಳ ಮಾತುಗಳನ್ನು ಕೇಳಿ ಅವಳಿಗೆ ಆಪ್ತರಾದರು. ಅವಳ ದೈವೀ ಶಕ್ತಿಗೆ ಅವಸ್ಥೆ ಹೆಚ್ಚು ಗೌರವ ಇಟ್ಟಿದ್ದರು. ಒಂದು ದಿನ ಅವಳು ಅವಸ್ಥೆಯನ್ನು ಅವರ ಸ್ನೇಹಿತರ ಮನೆಯಿಂದ ಕರೆಸಿದರು. ಅವರ ತಮ್ಮ ಸ್ನೇಹಿತ, ಅವನ ಪತ್ನಿ ಮತ್ತು ತಮ್ಮ ಪತ್ನಿ ಅವರೊಡನೆ ಬಂದರು. ಅವಳು ತಾನು ಶೀಘ್ರದಲ್ಲಿಯೇ ಈ ಊರಿನಿಂದ ಹೊರಟು ಹೋಗುವುದಾಗಿ ಹೇಳಿ, ಅವಸ್ಥೆ ಮತ್ತು ಇತರ ಸ್ನೇಹಿತರು ಒಪ್ಪುವುದಾದರೆ ತಮ್ಮ ಗುರು ಮಹಾರಾಜರ ಅಪ್ಪಣೆಯಂತೆ ಅವರುಗಳಿಗೆ ಮಂತ್ರಗಳನ್ನು ಮತ್ತು ಸಲಹೆಗಳನ್ನೂ ನೀಡುವುದಾಗಿ ತಿಳಿಸಿದರು. ಆದರೆ ಅವಸ್ಥೆಯವರು ಯಾವ ಗುರುವನ್ನೂ ಇಷ್ಟಪಡದೆ ಮಂತ್ರವನ್ನು ಕೆಲವು ನಿಬಂಧನೆಗಳಿಲ್ಲದೆ ಸ್ವೀಕಾರ ಮಾಡಲಾರೆ ಎಂದರು. ಕೊನೆಗೆ ಅವಳು ಅವಸ್ಥೆಯವರು ಮಂತ್ರಗಳನ್ನು ಸ್ವೀಕರಿಸುವ ಹಾಗೆ ಅವರನ್ನು ಒಲಿಸಿದರು. ಮಂತ್ರಗಳು ಶಿವ ಪಂಚಾಕ್ಷರಿಯಾಗಿದ್ದವು. ಅವಳು ಪ್ರತಿಯೊಬ್ಬರಿಗೂ ಪಂಚಾಕ್ಷರಿ ಮಂತ್ರ ಕೊಟ್ಟರು. ಗಂಡಸರಿಗೆ ಹರಿ ಓಂ ಸೇರಿಸುತ್ತಾ ಮಹಿಳೆಯರಿಗೆ ಅದನ್ನು ಬಿಟ್ಟು ಹೇಳಿದರು. ಅವಳು ಅವಸ್ಥೆಯವರಿಗೆ ತಾನು ಅವಸ್ಥೆಯನ್ನು ಸಂಧಿಸಲು ಪುಣೆಗೆ ಹೋಗುವುದಾಗಿ ತಿಳಿಸಿ ಅವಳ ಸಲಹೆ ಒಪ್ಪುವುದರಿಂದ ಏನೂ ತೊಂದರೆ ಆಗುವುದಿಲ್ಲ ಎಂದರು. ಅವರು ತಾವು ಈ ಮಂತ್ರವನ್ನು ಜಪಿಸಲು ಮಣಿಮಾಲೆ ಉಪಯೋಗವಾಗುವುದಿಲ್ಲ, ಯಾವ ಒಂದು ನೇಮವನ್ನೂ ಅನುಸರಿಸದೆ ತಾವು ಯಾವ ಕೆಲಸವೂ ಇಲ್ಲದಿದ್ದಾಗ ಮಾತ್ರ ಮನಸ್ಸಿನಲ್ಲೇ ಜಪಿಸುವೆ ಎಂದು ನಿಬಂಧನೆ ಹಾಕಿದರು. ಅವಳು ಸಮ್ಮತಿಸಿ ಅವನಿಗೆ ಪಂಚಾಕ್ಷರಿ ಮಂತ್ರವನ್ನು ಕೊಟ್ಟು ಮತ್ತು ತಾನು ಅವಸ್ಥೆಯ ಗುರುವಾಗುವುದಿಲ್ಲ ಎಂದು ತಿಳಿಸಿದಳು. ಹೀಗೆ ಅವರನ್ನು ಹೊಗಳಿದಳು. ಅವಳು ಮಂತ್ರದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಅದು ಪಂಚಭೂತಗಳನ್ನು ತಿಳಿಸುತ್ತದೆ ಮತ್ತು ದೇವರನ್ನು ತಿಳಿಸುತ್ತದೆ ಎಂದು ಹೇಳಿ ಪೂನಾಕ್ಕೆ ತೆರಳಿದರು. ಅವಳು ವಿಧವೆಯಾಗಿದ್ದು 2-3 ವರ್ಷದ ಮಗು ಇತ್ತು. ಅವಳು ಆ ಮಗುವನ್ನು ನೋಡಲು ಪೂನಾಕ್ಕೆ ಹೋದಳು. ಅವಳು ತನ್ನ ಚಿಕ್ಕ ವಯಸ್ಸಿನಿಂದಲೂ ತುಳಸಿದಾಸ್ ರಾಮಾಯಣ ಓದಿ ಸನ್ಯಾಸಿನಿಯಾಗಬೇಕೆಂದು ಬಯಸಿದ್ದಳು. ಹನುಮಂತನು ಅವಳಿಗೆ ದರ್ಶನ ನೀಡಿದರು. ಅಂದಿನಿಂದ ಅವಳು ಊರಿಂದ ಊರಿಗೆ ಹೋಗುತ್ತಾ ಅನೇಕ ಯಾತ್ರಾ ಸ್ಥಳಗಳನ್ನು ನೋಡುತ್ತಾ ಬ್ರಾಹ್ಮಣರಿಗೆ ಮತ್ತು ನೂರಾರು ಬಡವರಿಗೆ ಸಹಾಯ ಮಾಡುತ್ತಿದ್ದಳು. ಹರಿದ್ವಾರದಿಂದ ಕೊಯಮತ್ತೂರನ್ನು ತಲುಪಲು ಅವಳಿಗೆ 2 ವರ್ಷಗಳಾಯಿತು. ಕೊಯಮತ್ತೂರಿನಲ್ಲಿ ಅವಳು ಹನುಮಾನ್ ದೇವಸ್ಥಾನದಲ್ಲಿ ಕುಳಿತು ದಿನಚರಿ ಮಾಡತೊಡಗಿದಳು. ಜನಗಳು ಅವಳ ಕಡೆ ಆಕರ್ಷಿತರಾದರು. ಜಿಲ್ಲೆಯಲ್ಲಿದ್ದರು. ಅವರು ಕಾಫಿ ಪ್ಲಾಂಟರ್ ಆಗಿ ಸಂಸಾರ ಸಮೇತ ಜೀವಿಸುತ್ತಾ ಶ್ರೀರಾಮನ ಭಕ್ತರಾಗಿ ಅವರ ಮನೆ ಬಳಿ ಶ್ರೀರಾಮನ ದೇವಸ್ಥಾನ ಕಟ್ಟಿದರು. ಅವಳು ಅವರ ಹಳ್ಳಿಯಲ್ಲಿ 6 ತಿಂಗಳಿದ್ದು ಉತ್ತರ ಪ್ರದೇಶದ ಸರಯ ತೆರೇಸಿಯಾ ಎಂಬ ಅವಳ ಊರಿಗೆ ಹೊರಟಳು. ಅವಳು ಪಂಡರಾಪುರದಿಂದ ನೇರವಾಗಿ ಪೂನಾಕ್ಕೆ ಬಂದಳು ಮತ್ತು ಅವಳು ಅವಸ್ಥೆಗೆ ಅವರಿಗೆ ಪ್ರತ್ಯೇಕ ಸಂದರ್ಶನದಲ್ಲಿ ಅವರಿಗಾಗಿಯೇ ಬಂದೆನೆಂದು ತಿಳಿಸಿದಳು. ಅವಳಿಗೆ ಹನುಮಾನ್ ಮತ್ತು ಗುರುಪೂಜೆಯ ನಂತರ ಜಪ ತಪ ಧ್ಯಾನ ಮಾಡುತ್ತಿದ್ದಾಗ ತಮ್ಮ ಗುರುವಿನಿಂದ ಸಂದೇಶ ಬರುತ್ತಿತ್ತು. ಅವಳು ಅವಸ್ಥೆಯವರಿಗೆ ಮಂತ್ರದ ಮೊದಲ 3 ಅಕ್ಷರಗಳ ಮೇಲೆ ಏಕಾಗ್ರತೆಯಿಂದ ಧ್ಯಾನ ಮಾಡಲು ಹೇಳಿ, ಅನಂತರ ಪ್ರಣವವೊಂದರ ಮೇಲೆಯೇ ಕೇಂದ್ರೀಕರಿಸಿ ಕೊನೆಗೆ ಪ್ರಾಣಾಯಾಮ ಮಾಡಲು ಹೇಳಿದರು. ಮತ್ತು ಅವಳಿಗೆ ಆಯಾ ಅಕ್ಷರಗಳ ಅಧಿಕಾರ ಎಂದು ಹೇಳಿ ತಮ್ಮ ಉಪದೇಶಗಳನ್ನು ಎಷ್ಟು ಸಾಧ್ಯವೋ ಅಷ್ಟನ್ನು ಪಾಲಿಸುವಂತೆ ಹೇಳಿದರು. ಅವರು ಬಹಳವಾಗಿ ಪ್ರೀತಿಸುತ್ತಿದ್ದ ಓರ್ವ ಚಿಕ್ಕ ಹುಡುಗಿ ಶಾಂತಿ ಎಲ್ಲಿಗೋ ಹೋಗಿದ್ದಳು. ಅವಸ್ಥೆಯವರು ಇವಳನ್ನು ಹುಡುಕುತ್ತಿರುವಾಗ ಅವಳು ದೂರದಿಂದ ಏನನ್ನು ಹುಡುಕುತ್ತಿದ್ದೀರಾ ಎಂದು ಕೂಗಿಕೊಂಡಳು. ಅವರು ಶಾಂತಿಯನ್ನು ಎಂದು ಉತ್ತರಿಸಿದರು. ಅವಳು ಶಾಂತಿಯನ್ನು ಈ ರೀತಿ ಹುಡುಕುವುದರಿಂದ ಸಿಗುವುದಿಲ್ಲ, ಶಾಂತವಾಗಿ ಕಾಯಬೇಕು, ಆಗ ಅದು ತಾನೇ ತಾನಾಗಿ ಸಿಗುತ್ತದೆ ಎಂದಳು. ಅವಸ್ಥೆ ಮತ್ತು ಅವಳ ತಂದೆ ಮತ್ತಿತರರು ದೇವರ ಸಾಕ್ಷಾತ್ಕಾರದ ಬಗೆಗೆ ಮಾತನಾಡುತ್ತಾ ಯಾರಾದರೂ ದೇವರನ್ನು ನೋಡಿದ್ದಾರೆಯೇ ಎಂದು ವಿಚಾರ ಮಾಡುತ್ತಿದ್ದಾಗ ಅವಳು ಬಂದಳು. ಅವಳು ಅವಸ್ಥೆಯವರನ್ನು ನಿಮಗೆ ಸಾಕ್ಷಾತ್ಕಾರವಾಗಿದೆಯೇ ಎಂದು ಕೇಳಿದಳು. ಅದಕ್ಕೆ ಅವರು ಇಲ್ಲ ಎಂದರು. ಒಂದು ದಿನ ಅವರು ತುಕಾರಾಮ ಗ್ರಂಥವನ್ನು ಓದುತ್ತಿದ್ದಾಗ ತುಕಾರಾಮನು ದೀಕ್ಷೆಯನ್ನು ಅಲ್ಲಿಯೇ ಆಗಲೇ ಕೊಡಲು ಸಿದ್ಧನಾಗಿದ್ದ ಎಂಬ ಅಭಂಗ ಬಂದಿತು. ಅವಸ್ಥೆಯವರು ಹಾಗೇ ಕುಳಿತರು. ದೇವರೇ ಅವರಿಗೆ ಹೊರಗಡೆ ಕಿಟಕಿಯಿಂದ ಒಳಗೆ ಬರಲೇ ಎಂದು ಕೇಳುತ್ತಿರುವ ಹಾಗೆ ಭಾಸವಾಯಿತು. ಅವಸ್ಥೆಯವರು ತಾವು ಇನ್ನೂ ದರ್ಶನಕ್ಕೆ ಯೋಗ್ಯರಾಗಿಲ್ಲ ಎಂದು ಬೇಡ ಬೇಡ ಎಂದರು. ಆಗ ಅವರು ದೇವರನ್ನು ನೋಡುವುದರಿಂದ ಆಗಬಹುದಾದ ಪ್ರಯಾಸ ಉಂಟಾಗುವ ಹಾಗೆ ಭಾಸವಾಗಿ ಓದುವುದನ್ನೇ ನಿಲ್ಲಿಸಿದರು. ಅವರು ಪುನಃ ದೇವರಿಗೆ ತೊಂದರೆ ಕೊಡುವುದಿಲ್ಲವೆಂದು ಮಾತು ಕೊಟ್ಟರು. ಆಗ ಶಾಂತಿಯು ಸಾಕ್ಷಾತ್ಕಾರವನ್ನು ಕೊಡುವಂತೆ ಶ್ರೀರಾಮನನ್ನು ಪ್ರಾರ್ಥಿಸೆಂದಳು. ಅವರು ಪ್ರತಿ ರಾತ್ರಿ ಪ್ರಾರ್ಥಿಸುತ್ತೇನೆಂದು ಮಾತು ಕೊಟ್ಟರು. ಅವಳೂ ಸಹ ಮಲಗುವ ಮೊದಲೇ ಪ್ರತಿ ರಾತ್ರಿ ಸಾಕ್ಷಾತ್ಕಾರಕ್ಕೆ ಪ್ರಾರ್ಥನೆ ಮಾಡುವೆನೆಂದಳು. ಒಂದು ರಾತ್ರಿ ಅವರಿಗೆ ಶ್ರೀರಾಮನ ಮೂರ್ತಿಯನ್ನು ಪೂಜಿಸುತ್ತಿದ್ದ ಸ್ಥಳದಿಂದ ಅಂಗಣದ ಬಾಗಿಲಿನ ಚಿತ್ತಾರದಿಂದ ಶ್ರೀರಾಮಚಂದ್ರ ಪ್ರಭುವು ಇಳಿದು ಬರುವ ಹಾಗೆ ಭಾಸವಾಯಿತು. ಅವರು ನಮಸ್ಕರಿಸಿದರು. ಅದೃಷ್ಟ, ಶ್ರೀರಾಮನ ಎದೆಯ ಮೇಲೂ ಭಾಗ ನೋಡುವುದರಲ್ಲಿ ಮಾಯವಾಯಿತು. ಅವರು ಶ್ರೀರಾಮನ ಪಾದ ಮತ್ತು ನಡುವನ್ನು ಮಾತ್ರ ನೋಡುತ್ತಿದ್ದರು. ಅವರು ಈ ರಾತ್ರಿಯ ಪ್ರಾರ್ಥನಾ ಪದ್ಧತಿಯನ್ನು ನಿಲ್ಲಿಸಿದರು, ಏಕೆಂದರೆ ಅವರಿಗೆ ಅನುಭವವನ್ನು ಪುನರಾವೃತ್ತಿ ಮಾಡಲು ಇಚ್ಛೆ ಇರಲಿಲ್ಲ. ಅವರಿಗೆ ಪಂಚಾಕ್ಷರಿ ದೀಕ್ಷೆ 1898ರಲ್ಲಿ ಆಗಿ ಶ್ರೀರಾಮನ ದರ್ಶನವನ್ನು 1912ರಲ್ಲಿ ಪಡೆದರು. 1914ರಲ್ಲಿ ಅವರು ಪಂಡರಾಪುರಕ್ಕೆ ಹೋಗಿ ಅವರ ಮಹಿಳಾ ಗುರುವಿಗೆ ಮಾತು ಕೊಟ್ಟಂತೆ ಪಂಡರೀನಾಥನ ದರ್ಶನ ಮಾಡಬೇಕೆಂದುಕೊಂಡರು. ಆಗ ಸಾಯಿಬಾಬಾರವರ ಭಕ್ತರೋರ್ವರಾದ ನ್ಯಾಯಮೂರ್ತಿ ರೀಗೆ ಅವರು ಇವರ ಬಳಿ ಬಂದು ಇವರ ಪಂಡರಾಪುರದ ಯಾತ್ರೆಯ ವಿಷಯ ತಿಳಿದು ಅವರಿಗೆ ಶಿರ್ಡಿಯಲ್ಲಿ ನಿಲ್ಲಬೇಕೆಂದರು. ಏಕೆಂದರೆ ಅವಸ್ಥೆಯವರು ರೀಗೆ ಸಹಿತ ಶಿರಡಿಗೆ ಹೋಗುವುದಾಗಿ ಮಾತು ನೀಡಿದರು. 1914ನೇ ಕ್ರಿಸ್ಮಸ್ ದಿನದಂದು ಪ್ರಯಾಣ ಹೊರಟರು. ಆಗ ಆಗಲೇ ಹೇಳಿದಂತೆ ಮಾಹೂನಲ್ಲಿ ಪ್ರಯಾಣಕ್ಕೆ ತಡೆಯುಂಟಾಯಿತು. ಟ್ರೈನನ್ನು ಮಿಲಿಟರಿ ವಶಕ್ಕೆ ತೆಗೆದುಕೊಂಡ ಮಿಲಿಟರಿ ಕಮಾಂಡರ್ ಅವಸ್ಥೆ ಮತ್ತು ರೀಗೆ ಅವರಿಗೆ ತಮ್ಮ ಡಬ್ಬಿಯಲ್ಲಿಯೇ ಕುಳಿತು ಪ್ರಯಾಣವನ್ನು ಮುಂದುವರಿಸುವಂತೆ ಹೇಳಿದರು. ರೀಗೆ ಅವರು ಪ್ರಯಾಣದ ಉದ್ದಕ್ಕೂ ಬಾಬಾ ಅವರನ್ನು ಕುರಿತು ಹಾಡುತ್ತಾ ಶಿರಡಿಯನ್ನು ತಲುಪಿದರು. ಅವರುಗಳು ಶ್ರೀಮತಿ ರಾಧಾಕೃಷ್ಣ ಆಯಿಯವರನ್ನು ಸಂಧಿಸಿ ಅಲ್ಲಿ ತಂಗಿದರು. ರಾಧಾಕೃಷ್ಣ ಆಯಿಯವರಿಗೆ ಸದ್ಗುರುವಾಗಿ ಕಂಡರು. ಅವಳು ಅವರ ಮಹಿಳಾ ಗುರುವಿನಲ್ಲಿ ನಡೆದ ಸಂಗತಿಯನ್ನು ನೆನಪು ಮಾಡಿದರು ಮತ್ತು ಇವರನ್ನು ಅಸಾಧಾರಣ ಮನುಷ್ಯ ಎಂದು ಗುರುತಿಸಿದರು. ಅವರು ರಾಧಾಕೃಷ್ಣ ಆಯಿಯನ್ನು ತಮ್ಮ ಮಹಿಳಾ ಗುರುವಿನ ಸಹೋದರಿ ಎಂದು ಭಾವಿಸಲು ಒಪ್ಪಿದರು, ಆದರೆ ಅವಳಿಗೆ ಬದಲಾಗಿ ಅಲ್ಲ. ಆಗ ಆಯಿಯವರು, ನಾನು ಸತ್ತರೂ ನೀನು ಒಪ್ಪಲಾರೆಯಾ ಎಂದು ಕೇಳಿದರು. ಅವರು ಇಲ್ಲ ಎಂದರು. ಆ ಕ್ಷಣವೇ ಆಯಿಯವರು ಸತ್ತಂತೆ ಕೂಗಿಕೊಂಡರು ಮತ್ತು ನೆಲದ ಮೇಲೆ ಸತ್ತಂತೆ ಮಲಗಿದರು. ಅವರು ಮೊದಲಿಗೆ ಗುರುವನ್ನು ಸಂಧಿಸಿದಾಗಲೂ ಇದೇ ರೀತಿ ಆಗಿತ್ತು. ಅವರಿಗೆ ಏನೂ ತೋಚದ ಹಾಗೆ ಆಗಿ ಅವಳ ಹತ್ತಿರ ಹೋಗಿ ಅವಳ ತಲೆಯನ್ನು ತೊಡೆಯ ಮೇಲಿಟ್ಟುಕೊಂಡು ಅಳಲು ಪ್ರಾರಂಭಿಸಿದರು. ಅವರನ್ನು ಪುನರ್ಜೀವ ಮಾಡಲು ಅವರು ಪಂಚಾಕ್ಷರಿ ಮಂತ್ರವನ್ನು ಜೋರಾಗಿ ಜಪಿಸಲು ಆರಂಭಿಸಿದರು. ಅವರ ಗುರುವು ಪಂಚಾಕ್ಷರಿ ಮಂತ್ರವನ್ನು ಜೋರಾಗಿ ಜಪಿಸಬಾರದೆಂದು ಹೇಳಿದರು. ಅವರು ಜೋರಾಗಿ ಜಪಿಸುತ್ತಿದ್ದರು. ಅವರು ಪಂಚಾಕ್ಷರಿಯ ಒಂದೊಂದು ಅಕ್ಷರದ ಪ್ರತಿನಿಧಿಯಾದ ದೇವರುಗಳನ್ನು ಆಯಿಯನ್ನು ಪುನರ್ಜೀವಗೊಳಿಸುವಂತೆ ಪ್ರಾರ್ಥಿಸಿದರು. ಅವಳು ಬದುಕಿದರೆ ತಮ್ಮ 16 ವರ್ಷಗಳು ಜಪಿಸಿದ ಮಂತ್ರದಿಂದ ಗಳಿಸಿದ ಪುಣ್ಯವನ್ನು ಧಾರೆ ಎರೆಯುವಂತೆ ಪ್ರಾರ್ಥಿಸಿದರು. ಆಗ ಆಯಿಯವರು ಎಚ್ಚರ ತಪ್ಪಿ ಏಳುವಂತೆ ಕಣ್ತೆರೆದರು. ನೀನು ಹೋಗಿ ನಿನ್ನ ಕೆಲಸ ನೋಡು ಎಂದು ಹೇಳಿದಳು. ಅವರು ತಮ್ಮ ಗುರುಗಳು ಮಂತ್ರವನ್ನು ಜೋರಾಗಿ ಉಚ್ಚರಿಸಬಾರದೆಂದು ಹೇಳಿದುದನ್ನು ಪಾಲಿಸದಿದ್ದುದಕ್ಕಾಗಿ ವ್ಯಥೆಪಟ್ಟರು. ಅವರ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿ ಮಂತ್ರವನ್ನು ಪುನರುಚ್ಚಾರಣೆ ಮಾಡುತ್ತಲೇ ಇದ್ದರು. ಅವರು ಪ್ರತಿಯೊಂದು ದೇವರು ಮಾಯಾಜ್ಯೋತಿಯಂತೆ ಒಬ್ಬೊಬ್ಬರಾಗಿ ಕಾಣುತ್ತಲಿದ್ದರು. ಒಂದೆರಡು ದೃಶ್ಯದ ನಂತರ ಆಯಿಯವರು ಅವರಿಗೆ ಇದನ್ನು ನಿಲ್ಲಿಸೆಂದರು. ಮಲಗಿಕೊಂಡು ನಿದ್ರೆ ಮಾಡಲು ಹೇಳಿದರು. ಅವರು ಆಯಿಯವರ ಆದೇಶವನ್ನು ಪಾಲಿಸಿದರು. ಮರುದಿನವೂ ಇದೇ ತರಹ ಅನುಭವ ಆಯಿತು. ಕೊನೆಯ ದಿನ ಅವರು ಶಿರಡಿಗೆ ಬಂದುದೇ ತಪ್ಪಾಯಿತೆಂದು ತಿಳಿದರು. ತಮ್ಮ ಗುರುವಿನ ಸಲಹೆಯನ್ನು ಪಾಲಿಸದೆ ಇದ್ದುದಕ್ಕಾಗಿ ವ್ಯಥೆಪಟ್ಟರು. ಅವರ ಗುರುವು, ನೀನು ಯಾವ ಸಂತನ ಬಳಿಗೂ ಹೋಗಬೇಡ, ಅವರು ನಿನ್ನನ್ನು ಪೀಡಿಸುವರು ಎಂದಿದ್ದರು. ಆಗ ಅವರು ಅವರ ಇರುವಿಕೆಯಿಂದ ತೊಂದರೆಯಾಗಿ ಮಂತ್ರಶಕ್ತಿ ಕಳೆದು ಹೋಗುವುದೆಂದು ಭಾವಿಸಿದರು. ಈ ಮನೋಭಾವದಲ್ಲಿ ಅವರು ಸಾಯಿಯವರಿಂದ ರಾಧಾಕೃಷ್ಣ ಆಯಿ ಮತ್ತಿತರ ಭಕ್ತರನ್ನು ಈ ಮಾರ್ಗಕ್ಕೆಳೆದು ಈ ವೃದ್ಧ ಫಕೀರ ತಾನೇ ದೇವರು ಎಂದು ಹೇಳಿಕೊಳ್ಳುತ್ತಿದ್ದಾರೆಂದು ಭಾವಿಸಿದರು. ಕೂಡಲೇ ಅವರು ಸಾಯಿಯವರಿಂದ ಪ್ರಭಾವಿತರಾಗಿ ಅದರಿಂದ ತಪ್ಪಿಸಿಕೊಳ್ಳಬೇಕೆಂದು ಆಗ ಅವರು ಜೋರಾಗಿ ಶ್ರೀರಾಮ್ ಶ್ರೀರಾಮ್ ಎಂದು ನಾಮಜಪ ಮುಂದುವರೆಸಿದರು. ಆಯಿ ಮತ್ತು ರೀಗೆ ಅವರು ಬಾಬಾರವರ ಬಳಿ ಬಂದು ಅವಸ್ಥೆಯವರನ್ನು ಈ ಸ್ಥಿತಿಯಿಂದ ಬಿಡುಗಡೆ ಮಾಡಬೇಕೆಂದು ಕೇಳಿಕೊಂಡರು. ಇಡೀ ರಾತ್ರಿ ಈ ರೀತಿ ಇದ್ದ ಅವಸ್ಥೆಯವರಿಗೆ ಬೆಳಗಾಗುತ್ತಲೇ ಚಾವಡಿಯಿಂದ ಬಾಬಾರವರು ಅಲ್ಲಾ ಮಾಲೀಕ್ ಎಂದು ಮೃದುವಾಗಿ ಹೇಳಿದ ಧ್ವನಿ ಕೇಳಿಸಿತು. ಅವರಿಗೆ ಹುಚ್ಚುತನ ಹೋಯಿತು. ಅವರು ಮಾನಸಿಕವಾಗಿ ಬಾಬಾರವರಲ್ಲಿ ಕ್ಷಮೆಯಾಚಿಸಿದರು. ಬಾಬಾರವರು ರೀಗೆ ಅವರನ್ನು ಕರೆಸಿ ಅವಸ್ಥೆಯನ್ನು ಶಿರಡಿಯಿಂದ ಅಂದೇ ಕರೆದುಕೊಂಡು ಹೋಗಲು ಹೇಳಿದರು. ಟಾಂಗಾವನ್ನು ತರಿಸಿ ರೀಗೆ ಮತ್ತು ಅವಸ್ಥೆ ಶಿರಡಿಯಿಂದ ಹೊರಟರು. ಆ ಹಳ್ಳಿಯ ದ್ವಾರದಲ್ಲಿ ಬಾಬಾರವರಿಗೆ ನಮಸ್ಕರಿಸಿ ಅವರು ಹೊರಡಲು ಆಶೀರ್ವಾದ ಪಡೆದರು. ದಾರಿಯುದ್ದಕ್ಕೂ ಅವಸ್ಥೆಯವರಿಗೆ ಪ್ರತಿಯೊಂದು ಗಂಡು ಪಕ್ಷಿಯು ಪ್ರಾಣಿಯು ಬಾಬಾರವರಂತೆ ಕಂಡುಬಂದಿತು. ಪ್ರತಿಯೊಬ್ಬ ಹೆಣ್ಣು ಪಕ್ಷಿಯು ಪ್ರಾಣಿಯು ರಾಧಾಕೃಷ್ಣ ಆಯಿಯವರಂತೆ ಕಂಡುಬಂದಿತು. ಅವರು ಲೇಂಡಿ ತಲುಪುವ ತನಕ ಈ ತರಹ ಆಯಿತು. ಇದಾದ ನಂತರ ಅವರ ಮಂತ್ರಶಕ್ತಿ ಅವರನ್ನು ಬಿಟ್ಟಿತು. ಅವರು ತಮ್ಮ ಸ್ನೇಹಿತನ ತೊಡೆಯ ಮೇಲೆ ಸಮಾಧಾನವಾಗಿ ಮಲಗಿದರು ಮತ್ತು ಕ್ಷೇಮವಾಗಿ ಮನೆ ಸೇರಿದರು. ಶಿರಡಿಗೆ ಬಂದಿದ್ದರಿಂದ ಅವರು ಪಂಡರಾಪುರಕ್ಕೆ ಹೋಗುವ ಆಸೆ ಇಲ್ಲವಾಯಿತು. ಇದಾದ ನಂತರ ಅವರು ಶಿರಡಿಗೆ ತಮ್ಮ ಕುಟುಂಬ ಸಮೇತ ಬಾಬಾರವರ ಮಹಾಸಮಾಧಿ ತನಕವೂ ವರ್ಷಕ್ಕೆ 2-3 ಬಾರಿ ಬರುತ್ತಿದ್ದರು. ಇಲ್ಲಿಗೆ ಭಾಗ 3ರ 16ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.